Suresh HK ಆಯ್ತು, ಮತ್ತೆ ಹೇಳ್ತಾರೆ ಸಲಹೆಗೆ ಉತ್ತರ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಈಗ ಅರ್ಜೆಂಟ್ ATM ಇದೆ, ಹಾಗಾಗಿ ಇಮಿಡಿಯೇಟ್ ಸಿಕ್ಲಿಕ್ಕೆ.
1098 ಚುಕ್ಕಿ ಗುರುತಿನ ಪ್ರಶ್ನೆಯನ್ನ ಮಾನ್ಯ ಅರಣ್ಯ ಜೀವಶಾಸ್ತ್ರ ಮತ್ತು ಪರಿಸರ ಸಚಿವರನ್ನ ಕೇಳಲಿಕ್ಕೆ ಬಯಸ್ತೇನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ಕಳೆದ 4-5 ಸದನದಲ್ಲೂ ಸಹ ಸಚಿವರ ಗಮನಕ್ಕೆ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಹತ್ತಾರು ಪತ್ರಗಳನ್ನ ಕೊಟ್ಟು ಅವರ ಹತ್ರ ಮನವಿಯನ್ನ ಮಾಡಿದ್ದೇನೆ. ಬೇಲೂರು ವಿಧಾನಸಭಾ ಕ್ಷೇತ್ರದ ಜನ ಕಾಡಾನೆ ಜೊತೆಯಲ್ಲಿ ಜೀವನ ಮಾಡುವತಕ್ಕಂಥ ಪರಿಸ್ಥಿತಿ ಬಂದಿದೆ. ಇವತ್ತು ಇಡೀ ಬೆಳೆದಿರ್ತಕ್ಕಂಥ ಬೆಳೆಯನ್ನ ನಾಶ ಮಾಡಿರ್ತಕ್ಕಂಥದ್ದು, ಅದರ ಜೊತೆಯಲ್ಲಿ ಬೆಳಗ್ಗೆ ಎದ್ದು ಕೂಲಿಗೆ ಹೋದಂಥ ಲೇಬರ್ಗಳಿಗೂ ಸಹ ಕೂಲಿಯನ್ನು ಇಲ್ದಂಗಾಗಿರ್ತಕ್ಕಂಥದ್ದು, ತುಂಬ ದುಸ್ಥಿತಿನಲ್ಲಿ ಇರ್ತಕ್ಕಂಥದ್ದು, ಪ್ರತಿನಿತ್ಯ ಕ್ಷೇತ್ರದಲ್ಲಿ ಧರಣಿಯನ್ನ ನಡೆಸ್ತಕ್ಕಂಥದ್ದು ರೈತರುಗಳಾಗ್ತಾ ಇದೆ.
ಆಯ್ತು,
ಸನ್ಮಾನ್ಯ ಸಚಿವರ ಗಮನಕ್ಕೂ ಸಹ ತಂದಿದ್ದೀವಿ. ಅದರ ಜೊತೆಯಲ್ಲಿ ಸಂಘ ಸಂಸ್ಥೆಗಳು ಹಲವಾರು ಇವರು ಧರಣಿಯನ್ನ ಹಾಸನದ ಹೇಮಾವತಿ ಪ್ರತಿಮೆಯ ಮುಂದೆ
ಈಗ ಅಲ್ಲಪ್ಪ, ಈಗ ನಿಮ್ಗೆ ಏನಾಗ್ಬೇಕು ಹೇಳಿ? What is ನಿಮ್ಮ ಪ್ರಶ್ನೆ ಏನು?
ಅದನ್ನ ಕಾಡಾನೆ ಬಗ್ಗೆ ಅದನ್ನ ಸರ್ಕಾರ ಅದಕ್ಕೆ ಶಾಶ್ವತವಾದಂತ ಪರಿಹಾರ ಆಗ್ಬೇಕು.
ಆ ಕಾಡನ್ನು ಏನಾಗ್ಬೇಕೀಗ? ಆ ಅಷ್ಟಿಗೆ
ಕಾಡಾನೆಗಳನ್ನ ಹಾಸನ ಜಿಲ್ಲೆ ಬೇಲೂರು ವಿಧಾನಸಭಾ ಕ್ಷೇತ್ರದಿಂದ ಕಾಡಾನೆಗಳನ್ನ ಬೇರೆ ಕಡೆಗೆ ಸ್ಥಳಾಂತರಿಸ್ತಕ್ಕಂಥದ್ದಾಗಬೇಕು.
ಎಲ್ಲಿಗೆ? ಮಂಗಳೂರಿಗಂತೂ ಕಲಿಸಬೇಡಿ ನೀವು.
ಅಲ್ಲ, ಒಂದ್ ನಿಮಿಷ ಅಧ್ಯಕ್ಷರೇ, ಅದರಿಂದ ರೈತರು ಸಮೃದ್ಧಿಯಾಗಿ ಬದುಕಲಿಕ್ಕೆ ಅವಕಾಶ ಮಾಡಬೇಕು, ಕೂಲಿ ಕಾರ್ಮಿಕರಿಗೆ ಕೂಲಿಯನ್ನ ಸಿಗಬೇಕು ಅಂತಕ್ಕಂಥದ್ದನ್ನ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ.
ಕರೆಕ್ಟ್, ಓಕೆ ಸುರೇ, ಆಯ್ತು ಹೇಳಿದ್ರಲ್ಲ, ಓಕೆ ಕರೆಕ್ಟ್.
ಅದ್ರ ಜೊತೆನಲ್ಲಿ ಇದ್ರ ಬಗ್ಗೆ ಸರ್ಕಾರ ಯಾವುದೇ ತರದ ಕ್ರಮ ಕೈಗೊಂಡಿಲ್ಲ. ಹತ್ತು ಹಲವಾರು ಬಾರಿ ಸಚಿವರನ್ನ ನಾವು ಭೇಟಿಯನ್ನ ಮಾಡಿ ಗಮನಕ್ಕೆ ತಂದಿದ್ದೀವಿ. ಇವತ್ತು ಪ್ರತಿನಿತ್ಯ ಧರಣಿ ನಡೀತಾ ಇದೆ.
ಅಲ್ಲ, ಈಗ ಏನಾಗ್ಬೇಕು ಹೇಳಿ?
ಒಂದ್ ನಿಮಿಷ, ಅದೆಲ್ಲ ಹೇಳಿದ್ರೆ ತಾನೇ ಗೊತ್ತಾಗ್ತಕ್ಕಂಥದ್ದು.
ಅದೆಲ್ಲ ಗೊತ್ತಿದೆ, ಇದು ಪ್ರಶ್ನೆ,
ಅದ್ರ ಜೊತೆನಲ್ಲಿ ಇವತ್ತು ಮಾನ್ಯ ಸಚಿವರಿಗೆ ನಾನೊಂದು ಗಮನಕ್ಕೆ ತರಕ್ಕೆ ತಮ್ಮ ಮೂಲಕ ಇಚ್ಛೆ ಪಡ್ತೀನಿ.
ಅದು ಗಮನ ಸೆಳೆಯಿರಿ ನಾಳೆ.
ಇಲ್ಲ ಆನೆಗಳನ್ನ ಸ್ಥಳಾಂತರ ಮಾಡಿ, ಇಲ್ಲ ಅಂದ್ರೆ ಅಲ್ಲಿರ್ತಕ್ಕಂಥ ಜನರಿಗೆ ಬೇರೆ ಕಡೆ ಜಮೀನನ್ನ ಕೊಟ್ಟು ಅವರು ಬೆಳೀತಕ್ಕಂಥ ಬೆಳೆಗೆ ಏನು ಪರಿಹಾರವನ್ನ ಕೊಟ್ಟು ಅವರು ಸ್ಥಳಾಂತರ ಮಾಡಿ ಅವರ ಜೀವನವನ್ನು ಹಸ್ತನ ಮಾಡಿ ಅಂತಕ್ಕಂಥದ್ದು ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ.
ಓಕೆ ಮಂತ್ರಿಗಳೇ,
ಸನ್ಮಾನ್ಯ ಸಭಾಧ್ಯಕ್ಷರೇ, ಗೌರವಾನ್ವಿತ ಸದಸ್ಯರು ಹೇಳಿದ ಹಾಗೆ ಕಾಡಾನೆಗಳ ಸಮಸ್ಯೆ ಇದೆ.
ಎಲ್ಲ ಕಡೆ ಇದೆ,
ಹಾಸನದಲ್ಲಿ ಮತ್ತು ಕೊಡಗುದಲ್ಲಿ ಅರಣ್ಯ ಪ್ರದೇಶ ಬಿಟ್ಟು ಹೊರಗಡೆ ಕಾಡಾನೆಗಳು ಬಂದಿದೆ, ಸುಮಾರು ವರ್ಷದಿಂದ ಇದೆ. ಕಾಡಾನೆಗಳ ಸಂಖ್ಯೆ ಜಾಸ್ತಿ ಆಗಿದ್ದ ಕಾರಣ ಹಿಂಡು ಹಿಂಡಾಗಿ ಬರ್ತಾ ಇದ್ದಾವೆ. ಇವತ್ತು ಕೊಡಗುದಲ್ಲಿನೂ ಸುಮಾರು 50ರಿಂದ 100 ಆನೆಗಳು ಹೊರಗಡೆ ಇದೆ ರೀ, ನಿಮ್ಮ ಕಾಫಿ ಎಸ್ಟೇಟ್ ಅಲ್ಲಿ ಇದೆ. ಮನೆ ಹುಲಿನೂ ಬಂದಿದೆ ನಮ್ಮ ಪೊನ್ನಣ್ಣವ್ರ ಮನೆಗೆ.
ಬರಲೇಬೇಕಲ್ಲ.
ಈಗ ಹಾಸನದಲ್ಲಿ ಅವ್ರು ಹೇಳಿದ್ದ ಹಾಗೆ ಕಾಡಾನೆಗಳು ಹೊರಗಡೆ ಬಂದ್ಬಿಟ್ಟಿದ್ದಾವೆ. ಅದರಿಂದ ರೈತರ ಬೆಳೆ ನಷ್ಟ ಆಗ್ತಾ ಇದೆ. ಮತ್ತೆ ಅಲ್ಲಿರುವಂತಹ ಏನು ಜನವಸತಿ ಪ್ರದೇಶಗಳು ಆತಂಕದಲ್ಲಿ ಇದ್ದಾರೆ.
ಸರ್ಕಾರ ನಾವು ಅನೇಕ ಕ್ರಮಗಳನ್ನು ಕೈಗೊಂಡಿದ್ದೇವೆ, ಇಲ್ಲ ಅಂತಿಲ್ಲ. ಇವತ್ತು ಕಾಡಾನೆಗಳು ಕಾಡಿನಿಂದ ಹೊರಗಡೆ ಬರಬಾರ್ದು ಅಂತೇಳಿ ರೈಲ್ವೆ ಬ್ಯಾರಿಕೇಡ್ ನಿರ್ಮಾಣ ಮಾಡ್ತಾ ಇದ್ದೇವೆ, ಆನೆ ಕಂದಕ ನಿರ್ಮಾಣ ಮಾಡ್ತಾ ಇದ್ದೇವೆ, ಟೆಂಟಕಲ್ ಫೆನ್ಸಿಂಗ್ ನಿರ್ಮಾಣ ಮಾಡ್ತಾ ಇದ್ದೇವೆ.
ಓಕೆ
ಈ ವರ್ಷ ಸುಮಾರು 120 ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ತೆಗೆದುಕೊಂಡಿದ್ದೇವೆ. 1 ಕಿಲೋಮೀಟರ್ಗೆ 1 ಕೋಟಿ 50 ಲಕ್ಷ ರೂಪಾಯಿ. ಆದ್ರೆ ಇವೆಲ್ಲ ಕ್ರಮಗಳನ್ನು ತೆಗೆದುಕೊಂಡ್ರು ಇನ್ನು ಹೆಚ್ಚಿನ ರೀತಿಯಲ್ಲಿ ಏನೀಗ ಕಾಡಾನೆಗಳು ಹೊರಗಡೆ ಬಂದಿದೆ, ಇದು ಆನೆ ಕಾರ್ಯಾಚರಣೆ ಮಾಡಬೇಕಾಗ್ತದೆ. ಆನೆ ಕಾರ್ಯಾಚರಣೆ ಮಾಡಬೇಕು ಅಂತ ಹೇಳಿದ್ರೆ ಇವತ್ತು ಆನೆ ಕಾರ್ಯಪಡೆಯಿಂದ ಅದನ್ನು ಹಿಮ್ಮೆಟ್ಟಿಸುವಂತ ಕೆಲಸ ಮಾಡಬೇಕು, ಕುಮ್ಕಿ ಆನೆಗಳು ಉಪಯೋಗ ಮಾಡಬೇಕು, ಎಲ್ಲಾ ರೀತಿಯ ಪ್ರಯತ್ನಗಳು ಮಾಡ್ತಾ ಇದ್ದೇವೆ. ಇದಕ್ಕೆ ಶಾಶ್ವತವಾದಂತಹ ಪರಿಹಾರ ಏನಿದೆ ಅಂತ ಹೇಳಿದ್ರೆ ಒಂದು ಸಾಫ್ಟ್ ರಿಲೀಸ್ ಸೆಂಟರ್ ಮಾಡಬೇಕು ಅನ್ನುವಂಥದ್ದಕ್ಕೆ ಒಂದು ಪ್ರಪೋಸಲ್ ತಯಾರು ಮಾಡಲಿಕ್ಕೆ ನಾನು ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೇನೆ. ಒಂದು 2000 ಹೆಕ್ಟೇರ್ ಪ್ರದೇಶದಲ್ಲಿ ಇಲ್ಲಿ ನಾವು ಹಾಸನದಲ್ಲಿ ಒಂದು ಮತ್ತೆ ನಿಮ್ಮ ಕೊಡಗುದಲ್ಲಿ ಒಂದು ಸಾಫ್ಟ್ ರಿಲೀಸ್ ಸೆಂಟರ್ ಮಾಡಿದ್ವಿ ಅಂತ ಹೇಳಿದ್ರೆ ಈ ಕಾಡಾನೆಗಳಿಗೆ ಒಂದು ಕಡೆ ಒಯ್ದು ಅಲ್ಲಿ ನಾವು ಇವತ್ತು ಆ ಅರಣ್ಯ ಪ್ರದೇಶದಲ್ಲಿ ಅವಕ್ಕೆ ನಾವು ನಿಯಂತ್ರಣ ಮಾಡುವಂಥದ್ದಕ್ಕೆ ಸಾಧ್ಯ ಆಗ್ತದೆ. ಆ ದೃಷ್ಟಿಯಿಂದನೂ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ.
ಸ್ವಲ್ಪ ಬಾಳೆ ಗಿಡಗಳನ್ನು ಹಾಕಬೇಕು ಕಾಡಿನೊಳಗೆ.
ಅದಕ್ಕೆ ಒಂದೊಂದು ಕೇಳಿ, ಪೂರ್ತಿ ಕೇಳಿ. ಆ ಕಾರಣಕ್ಕಾಗಿ ನಾವು ಸುಮಾರು 50 ಕೋಟಿ ರೂಪಾಯಿ ಈ ಸಲ ಆಯುರ್ವೇದದಲ್ಲಿ ಇವತ್ತು ಮಂಜೂರಿ ಮಾಡಬೇಕು ಅಂತ ಈಗಾಗಲೇ ಪ್ರಸ್ತಾವನೆ ಕಳಿಸಿದ್ದೇವೆ.
ಓಕೆ.
ಮತ್ತೆ ಅನೇಕ ರೀತಿಯಲ್ಲಿ ನಮ್ಮಲ್ಲಿ ಆಂಟಿ ಡಿಪ್ರೆಡೇಷನ್ ಕ್ಯಾಂಪ್ ಉಪಯೋಗ ಮಾಡ್ತಾ ಇದ್ದೇವೆ.
ಅಲ್ಲ, ಕೇಳಿ ಉತ್ತರ.
RRT rapid response team ಇದೆ, elephant ಟಾಸ್ಕ್ ಫೋರ್ಸ್ ಇದೆ. ಇವೆಲ್ಲವೂ ಎಲ್ಲಾ ರೀತಿಯಲ್ಲಿ ಕಾಲ ಕಾಲಕ್ಕೆ ಜನರಿಗೆ ಜಾಗೃತಿ ಮೂಡಿಸುವಂತದ್ದು SMS ಮುಖಾಂತರ, ಯೂಟ್ಯೂಬ್ ಮುಖಾಂತರ, ಇವತ್ತು ಡ್ಯಾಶ್ ಬೋರ್ಡ್ ಮುಖಾಂತರ ಜನರಿಗೆ ತಿಳುವಳಿಕೆ ಹೇಳುವಂತಹ ಕೆಲಸ ಕಾರ್ಯಗಳು ನಡೀತಾ ಇದೆ. ಆನೆಗಳು ಹೊರಗಡೆ ಬರದ ರೀತಿಯಲ್ಲಿ ಅಲ್ಲಿ ವಾಟರ್ ಹೋಲ್ಸ್ ನಿರ್ಮಾಣ ಮಾಡುವಂಥದ್ದು, ಅದಕ್ಕೆ ಫುಡ್ ಬೇಕಾಗುವಂತ ವ್ಯವಸ್ಥೆ ಮಾಡುವಂಥದ್ದು, ಎಲ್ಲಾ ರೀತಿಯ ಕ್ರಮಗಳು ತೆಗೆದುಕೊಳ್ತಾ ಇದ್ದೇವೆ. ಶಾಶ್ವತವಾದಂತಹ ಪರಿಹಾರ ಕಂಡುಕೊಳ್ಳಿಕ್ಕೆ ಈ ಒಂದು ಪ್ರಸ್ತಾವನೆ ಸರ್ಕಾರದ ಹಂತದಲ್ಲಿದೆ ಅನ್ನುವಂಥ ಮಾತನ್ನು ಮಾನ್ಯ ಸದಸ್ಯರಿಗೆ ಹೇಳಲಿಕ್ಕೆ ಬಯಸ್ತೇನೆ.
ಮಾನಪಾಟಿ ವಜ್ಜಲ್ ಮಾನಪಾಟಿ
ಸನ್ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ. ಸನ್ಮಾನ್ಯ ಸಚಿವರಲ್ಲಿ ಒಂದು ಮನವಿ. 58 ಆನೆಗಳು ಒಂದೇ ಕಡೆ ಬೀಟ್ಬಿಟ್ಟಿರ್ತಕ್ಕಂಥದ್ದು. ಇವತ್ತು ಸಾರ್ವಜನಿಕರು ಆನೆ ಎಲ್ಲಿದೆ ಅಂತಕ್ಕಂಥದ್ದು ತಿಳಿಸ್ತಾರ ಹೊರತು ಅಧಿಕಾರಿಗಳು ಇದಕ್ಕೆ ಸಮರ್ಪಕವಾಗಿ ಕೆಲಸ ಮಾಡ್ತಾ ಇಲ್ಲ. ಕಾಲರ್ ಐಡಿ ಹಾಕಿದೀವಿ, ಇನ್ನೊಂದು ಮತ್ತೊಂದು ಅಂತ ಹೇಳ್ತಾ ಇದ್ದಾರೆ. ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ತೀವಿ, ಹತ್ತಾರು ಬಾರಿ ಮತ್ತೆ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ಒಂದು ಭಾಗದಲ್ಲಿ ಚಿರತೆ ಕಾಟ, ಒಂದು ಭಾಗದಲ್ಲಿ ಆನೆ ಕಾಟ.
ಆಯ್ತು, ಆನೆಗೆ ಬನ್ನೀಗ.
ಆನೆಗಳನ್ನ ಶಾಶ್ವತವಾಗಿ ಕಾಡಿನಲ್ಲಿ ಆನೆಗೆ ಬೇಕಾದಂತ ಆಹಾರವನ್ನ ಬೆಳೆಸಿ ಆ ಆನೆಗಳನ್ನ ಹಸ್ತಾಂತರ ಮಾಡಿ ಸಾರ್ವಜನಿಕರ ಬದುಕನ್ನ ಹಸನ ಮಾಡಬೇಕು ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ಮನವಿಯನ್ನ ಮಾಡ್ತೀನಿ.
ಓಕೆ.
Audio Jungle.